मेन चीज है।
नहीं, घर में वो लगाना पड़ता है क्या?
कुछ घर में कुछ नहीं, ये पूजा मंदिर रख देने का।
हाँ।
ये अलमारी तिजोरी सोना चांदी ना, उसमें रख देने का, नहीं पूजा मंदिर रख देने का, उतना ही।
हमारे घर को ले नहीं सकते क्या?
जा सकते हैं।
ಮನೆಗೆ ಇಡ್ಬೋದಂತ. ಎಷ್ಟಾಯ್ತು? ನಿಂದ ಐತೆ? ಇಲ್ಲ.
Friends, welcome back to my channel. ಇವಾಗ ನಾವು ಶನಿ ಶಿಗ್ನಾಪುರಕ್ಕೆ ಬಂದಿದ್ದೇವೆ ರೀ. ಅಂದರೆ ಕತ್ಲಾಗ್ಬಿಡ್ತು, ಭಾಳ ತಡ ಕೂಡ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗ್ಲತ್ತಿದ್ದೇವ್ರಿ. ಅದಕ್ಕೆ ಪೂಜಾದು ಸಾಮಗ್ರಿಗಳು ಇರುವಂಥ ಪ್ಲೇಟನ್ನು ತೊಗೊಂಡಿದ್ದೆವು. ಇದ್ರದ್ದು ಬೆಲೆ ಬಂದುಬಿಟ್ಟು 100 ರೂಪಾಯಿ ಅಂಥೇಳಿ. ಇದ್ರದಾಗ ಏನೇನು ಅದ ಅಂತ ಅನ್ನೋದು ನಿಮಗೆ ಈಗ ನಿಮಗೆ ಮುಂದೆ ಹೇಳ್ತೀನಿ. ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಒಳಗಡೆ ಹೋಲತ್ತಿದ್ದೇವೆ ನೋಡ್ರಿ. ಈಗ ಹೋಗುವಾಗ ಎಲ್ಲರೂ ಹೇಳ್ತಾ ಇದ್ರು, ಕಾಲು ತಗೊಂಡೇ ಆ ದೇವಸ್ಥಾನದಾಗ ಹೋಗಬೇಕು ಅಂಥೇಳಿ. ಅಲ್ಲಿ ಅಲ್ಲಿ ಬಕೆಟ್ ಕೂಡ ತುಂಬಿಟ್ಟಿದ್ರು. ಅವು ಕಾಲುಗಳನ್ನೆಲ್ಲ ತೊಳ್ಕೊಂಡು ನಾವು ಈಗ ಗುಡಿ ಒಳಗೆ ಹೋಲತ್ತಿದ್ದೇವೆ ರೀ. ಅಂದರೆ ನಳ ಕೂಡ ಇತ್ತು. ಮತ್ತು ದೇವಸ್ಥಾನಕ್ಕೆ ಹೋಗುವಾಗ ಆ ಹಾದಿದಾಗ ಕೂಡ ನೀರುಗಳು ಹರಿತಾ ಇರ್ತಾವೆ ರೀ, ಕಾಲು ತೊಗೊಂಡು ಹೋಗೋ ಸಲುವಾಗಿ. ಇಲ್ಲೂ ಕೂಡ ಇಟ್ಟಿದ್ರು. ಈಗ ನಾವು ಒಳಗಡೆ ಹೋಗ್ಲತ್ತಿದ್ದೇವೆ ರೀ. ಅಂದರೆ ಇವತ್ತು ಗುರುವಾರ ಇದ್ರೂ ಕೂಡ ಜನ ನೋಡ್ರಿ ಎಷ್ಟು ರಶ್ ಆಗಿದೆ ಅಂಥೇಳಿ. ನಾವು ಅಲ್ಲಿ ಶಿರಡಿಗೆ ಹೋಗಿ ನಂತರ ಈ ಕಡೆ ಬರ್ಲಕ್ಕ ನಮಗೆ ಲೇಟ್ ಕೂಡ ಆಯ್ತಲ್ಲ. ಬೇಸಿಗೆ ದಿನ ತುಂಬಾ ಸೆಕೆ ಕೂಡ ಆಗ್ಲತ್ತಿತ್ತು. ಜನ ಅಂತೂ ತುಂಬಾ ಜಾಸ್ತಿ ಇತ್ತು. ರಾತ್ರಿ ಆದ್ರೂ ಕೂಡ ತುಂಬಾ ರಶ್ ಇತ್ತು. ಈಗ ನಾವು ಒಳಗಡೆ ಹೋಗ್ಲತ್ತಿದ್ದೇವೆ ರೀ.
ಹೂವ ಒಬ್ಬರೇ ಹೊಂಟಾನ.
ಇಲ್ಲಿಂದ.
ಇಲ್ಲಿ ಹೊರಗಡೆನೆ ಪೂಜೆ ಮಾಡಬೇಕು ಅಂಥೇಳಿ ಎಲ್ಲ ಬುಟ್ಟಿಗಳು ಕೂಡ ಇಟ್ಟಿದ್ರು. ಇಲ್ಲಿ ಒಂದು ಕಂಬಕ್ಕೆ ನಾವು ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ನಾವು ಇಲ್ಲಿ ಕಂಬಕ್ಕೆ ಪೂಜೆ ಮಾಡ್ತಾ ಇದ್ವಿ. ಪೂಜಾ ತಟ್ಟೆಯಲ್ಲಿ ಏನೇನಿದೆ ಅಂತಂದರೆ ಕರೆ ಬಟ್ಟಿ, ಎಕ್ಕಿ ಗಿಡದ ಎಲೆಯಿಂದ ಮಾಡಿದ ಹಾರ, ಹೂವು, ಉಪ್ಪು, ಕರಿ ಎಳ್ಳು, ಅಗರಬತ್ತಿ, ತೆಂಗು, ಅಳ್ಳು, ಲಕ್ಷ್ಮೀ ಯಂತ್ರ ಕೂಡ ಇತ್ತು. ಅದು ಏನು ಮಾಡಬೇಕು ಅಂತಂದರೆ ಲಕ್ಷ್ಮೀ ಯಂತ್ರ ಮನೆಗೆ ಒಯ್ದು ನಾವು ದುಡ್ಡು ಇಡುವಂಥ ಸ್ಥಳದಲ್ಲಿ ಆ ಯಂತ್ರವನ್ನು ಇಡಬೇಕು ಅಂತ ಹೇಳ್ತಾ ಇದ್ದರು. ಶನಿದೇವನಿಗೆ ಮೇನ್ ಬೇಕಾಗಿದ್ದು ಅಂತಂದರೆ ಎಣ್ಣೆ, ಅದನ್ನು ಮಾತ್ರನೇ ಒಯ್ಬೇಕು ಒಳಗಡೆ. ಈಗ ನಾವು ಒಳಗಡೆ ಬಂದಿದ್ದೇವೆ ರೀ ಶನಿದೇವ್ರ ಬಲ್ಲಿ. ಎಣ್ಣೆ ಒಂದು ತೊಗೊಂಡು ಬಂದೀನಿ ರೀ, ಅಲ್ಲೆಲ್ಲ ಪೂಜೆದಾಗ ಇಟ್ಟು ಈಗ ಎಣ್ಣೆ ಒಂದೇ ತೊಗೊಂಡು ಬಂದೀನಿ. ಆದ್ರೆ ಲೈನಿಗೆ ನಿಂತಾಗ ಹೇಳ್ತಾ ಇದ್ದರು ಒಬ್ಬ ವ್ಯಕ್ತಿಗೆ 500 ರೂಪಾಯಿ ಅಂತ ಅಂದರು. ಅದಕ್ಕೋಸ್ಕರ ನಾವು ಹೊರಗಡೆ ಬಂದು ಸಾಮಾನ್ಯ ಜನರು ಒಂದು ಡಬ್ಬಿ ಮಾಡ್ಯಾರ ಸಾಮಾನ್ಯ ಜನರಿಗೆ ಅಂತೇಳಿ, ದುಡ್ಡು ಇಲ್ದವ್ರಿಗೆ ಎಣ್ಣೆ ಎಲ್ಲ ಹಾಕ್ಲಕ್ಕ ಒಂದು ಡಬ್ಬಿ ಮಾಡ್ಯಾರ. ಅದ್ರದಾಗ ಒಯ್ದು ಎಣ್ಣೆ ಹಾಕ್ದೇವು ಅಂದ್ರೆ ಅದೇ ಎಣ್ಣೆ ಆ ಶನಿ ದೇವರ ಮೇಲೆ ಬೀಳ್ತದ ಅಂಥೇಳಿ ಅಲ್ಲಿನ ಸ್ವಾಮೀಜಿಗಳು ಹೇಳ್ತಾ ಇದ್ರು. ಹಾಗಾಗಿ ನಾವು ಭೀ ಕೂಡ ಡಬ್ಬಿದಾಗ ಒಯ್ದು ಎಣ್ಣೆಯನ್ನು ಹಾಕಿದೇವ್ರಿ. ಅಂದರೆ ಏನು ಒಂದು ಕಷ್ಟ ಅಂಥೇಳಿ ನಾವು ಎಷ್ಟು ಕಷ್ಟಪಟ್ಟು ಈ ದೇವ್ರ ಬಳಿ ಬರ್ತೇವೆ, ಏನೋ ಒಂದು ನೆಮ್ಮದಿ ಸಿಗ್ತದೇನೋ, ನಮಗಿರುವಂಥ ಕಷ್ಟ ದೂರ ಆಗ್ತದೇನೋ ಅಂಥೇಳಿ ಈ ದೇವ್ರ ಬಳಿ ಬಂದ್ರೂ ಕೂಡ ಅಲ್ಲಿ ನಮಗೆ ಹೋಗ್ಲಕ್ಕ ಕೂಡ ದುಡ್ಡು ಬೇಕಾಗ್ತದೆ. ಹಾಗಾಗಿ ನಾವೇನು ಮಾಡಿದೆವು ಅಂದ್ರೆ ಒಂದು ಹುಂಡೆ ಇಟ್ಟಿದ್ರು, ಒಂದು ದೊಡ್ಡದಾಗಿರುವಂಥ ಹುಂಡೆ ಇತ್ತು ರೀ. ಅದರದಾಗ ನಮ್ಮ ಕೈಲಾದಷ್ಟು ಹುಂಡೆದಾಗ ನಾನು ದುಡ್ಡು ಹಾಕಿದೆ. ಹಾಗೆ ಇಲ್ಲಿ ಬರ್ತಾ ಹಾದಿದಾಗ ಒಂದು ಶಿವಲಿಂಗ ಇತ್ತು, ಅಲ್ಲೂ ಕೂಡ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ನಾವು ಭೀ ಕೂಡ ಅಲ್ಲಿ ಪೂಜೆ ಮಾಡಿ ಇಲ್ಲಿ ನಮಸ್ಕಾರ ಮಾಡಿದೆವು. ಒಂಥರ ಬೇಜಾರು ಕೂಡ ಅನ್ನಿಸ್ತಾ ಇತ್ತು, ಇಷ್ಟು ದೂರ ಬರ್ತೇವು, ಎಲ್ಲರಿಗೂ ಒಂದು ಕಷ್ಟ ಅನ್ನೋದು ಇರ್ತದಲ್ಲ, ದೇವ್ರ ಬಳಿ ಬಂದು ಪ್ರಾರ್ಥನೆ ಮಾಡಬೇಕು ಅಂತ ಅನ್ನೋದು. ಅಲ್ಲೂ ಕೂಡ ದುಡ್ಡು ಅಂತಂದರೆ ಒಂಥರ ಬೇಜಾರಾಯಿತು. ಅದೇ ಬೇಜಾರ್ಲಿಂತ ಈಗ ನಾವು ಮನೆಗೆ ಕೂಡ ಬಂದೆವು. ದರ್ಶನ ಕೂಡ ಚೆನ್ನಾಗಾಯಿತು. ದೂರಿನಿಂದನೇ ನಾವು ನಮಸ್ಕಾರ ಮಾಡಿ ಈಗ ಹೊರಗಡೆ ಬಂದೇವ್ರಿ. ಹೊರಗಡೆ ಬಂದಿದ್ದ ನಂತರ ಈಗ ತುಂಬ ಲೇಟ್ ಆಯಿತು, 12 ಗಂಟೆ ಆಗ್ಲತ್ತಿತ್ತು. ಇಲ್ಲೊಂದು ಹೋಟೆಲ್ಗೆ ಬಂದಿದ್ದೇವ್ರಿ, ಇಲ್ಲಿ ಊಟ ಮಾಡಿ ಹೋಗಬೇಕು ಅಂಥೇಳಿ. ತುಂಬ ಲೇಟಾಗಿತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಊಟಕ್ಕೆ ಬಂದಿದ್ದೇವ್ರಿ. ಇಲ್ಲಿನ ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿತ್ತು. ಈ ಹೋಟೆಲ್ ಹೆಸರು ಅಷ್ಟು ಗೊತ್ತಿಲ್ಲ ನನಗೆ.
ಅಮ್ಮೋ.
ಪನ್ನೀರ್ ಬಟಾಣಿ ಮಸಾಲ ಪಲ್ಯ ಅದ ರೀ, ಇನ್ನೊಂದು ಬಟರ್ ಪನ್ನೀರ್ ಪಲ್ಯ ಅದ. ಹಾಗೆ ಈರುಳ್ಳಿ, ನಿಂಬೆಹಣ್ಣು ಮತ್ತು ತಂದೂರಿ ರೊಟ್ಟಿ, ಹಾಗೆ ಜೀರಾ ರೈಸ್ ಕೂಡ ತೊಗೊಂಡಿದ್ವಿ. ತುಂಬ ಟೇಸ್ಟ್ ಇತ್ತು ಇದು ಊಟ ಕೂಡ.
ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸೊಬ್ಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿದಾಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್.
ಏನು?